ಬಿಜೆಪಿ ಫೈರ್ ಬ್ರ್ಯಾಂಡ್ Pratap Simhaಗೆ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಮೈಸೂರಲ್ಲಿ Pratap Simhaಗೆ ಈ ಬಾರಿ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. Pratap Simhaಗೆ ಟಿಕೆಟ್ ನೀಡೋದಕ್ಕೆ ಬಿಜೆಪಿಯಲ್ಲಿ ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಈ ಬಾರಿ ಮೈಸೂರಲ್ಲಿ Pratap Simhaಗೆ ಟಿಕೆಟ್ ಮಿಸ್ ಆಗುತ್ತಾ? Pratap Simhaಗೆ ಟಿಕೆಟ್ ನೀಡೋದಕ್ಕೆ ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ Pratap Simhaಗೆ ಟಿಕೆಟ್ ಬೇಡ ಅಂತ ಬಿಎಸ್ವೈ ಮತ್ತು ವಿಜೇಂದ್ರ ಕಾರಣಗಳನ್ನು ಕೊಟ್ಟಿದ್ದಾರೆ. Pratap Simha ಸ್ಪರ್ಧೆಗೆ ಸ್ಥಳೀಯ ನಾಯಕರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಸಂಸದ Pratap Simhaಗೆ ಈ ಬಾರಿ ಟಿಕೆಟ್ ಮಿಸ್ ಆಗುತ್ತಾ? ಬಿಜೆಪಿಯಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ, ಆ ರೀತಿಯಾದಂತಹ ಚರ್ಚೆಗಳು ಆಗ್ತಾ ಇದೆ. ಹಾಗಾದ್ರೆ ಮೈಸೂರು ಬಿಜೆಪಿ ಅಭ್ಯರ್ಥಿ ಯಾರಾಗ್ತಾರೆ? ಬಿಎಸ್ವೈ ಜೊತೆಗೆ ವಿಜೇಂದ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಂಬಂಧಪಟ್ಟಂಗೆ ಕೇಂದ್ರ ನಾಯಕರಿಗೆ ಕೆಲವೊಂದಿಷ್ಟು ಕಾರಣಗಳನ್ನು ಕೂಡ ನೀಡಿದ್ದಾರೆ. ಸ್ಥಳೀಯ ನಾಯಕರ ವಿರೋಧ ಇದೆ, Pratap Simhaಗೆ ಟಿಕೆಟ್ ನೀಡಿದ್ರೆ ಅಂತ ಅನೇಕ ಕಾರಣಗಳನ್ನ ಕೊಟ್ಟಿದ್ದಾರೆ. Pratap Simha ಕೈ ಬಿಟ್ಟು ಹೊಸ ಮುಖಕ್ಕೆ ಮಣೆ ಹಾಕತ್ತ ಹಾಗಾದ್ರೆ ಬಿಜೆಪಿ ಯಾರಾಗ್ತಾರೆ ಅಲ್ಲಿನ ಅಭ್ಯರ್ಥಿ? Pratap Simhaಗೆ ಟಿಕೆಟ್ ನೀಡೋದಕ್ಕೆ ಬಿಎಸ್ವೈ ಮತ್ತು ವಿಜೇಂದ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಟಿಕೆಟ್ ನೀಡೋದಕ್ಕೆ ಭಾರಿ ವಿರೋಧ. ಪ್ರತಾಪ್ ಬದಲು ಯದುವೀರ್ ಒಡೆಯರ್ ಕಣಕ್ಕಿಳಿಸುತ್ತಾ ಬಿಜೆಪಿ? ಹಾಗಾದ್ರೆ ಮೈಸೂರಿಂದ ಯದುವೀರ್ ಕಣಕ್ಕಿಳಿಸಲು ಬಿಜೆಪಿ ಪ್ಲಾನ್ ಅನ್ನ ಮಾಡ್ತಾ ಇದೆಯಾ? ಒಡೆಯರ್ ಕುಟುಂಬಕ್ಕಿರುವಂತಹ ಜನಮನ್ನಣೆ ಓಟಾಗಿ ಪರಿವರ್ತನೆ ಮಾಡೋದಕ್ಕೆ ಚಿಂತನೆಗಳ ಚಿಂತನೆ ಮಾಡಲಾಗ್ತಾ ಇದೆ ಬಿಜೆಪಿಯಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶ್ರೀಕಂಠದತ್ತ ಒಡೆಯರ್ ರಾಜಕೀಯಕ್ಕೆ ತಂದಿದ್ದೇ ಬಿಜೆಪಿ. ಅವತ್ತು ಶ್ರೀಕಂಠದತ್ತರನ್ನ ಮೈಸೂರಿನಿಂದ ಗೆಲ್ಲಿಸಿತ್ತು ಬಿಜೆಪಿ. ಈಗ ಶ್ರೀಕಂಠದತ್ತ ಒಡೆಯರ್ ಪುತ್ರ ಯದುವೀರ್ ಕಣಕ್ಕಿಳಿಸುವ ಯೋಚನೆಗಳು ಬಿಜೆಪಿಯಲ್ಲಿ ಓಡಾಡ್ತಾ ಇದೆ. ಹಾಗಾದ್ರೆ ಸಿದ್ದರಾಮಯ್ಯ ತವರಲ್ಲಿ ಒಡೆಯರ್ ಕಣಕ್ಕಿಳಿತಾರ? ಈ ಮೂಲಕವಾಗಿ ಕಾಂಗ್ರೆಸ್ಗೆ ಶಾಕ್ ಕೊಡೋದಕ್ಕೆ ಬಿಜೆಪಿ ಪ್ಲಾನ್ ಅನ್ನ ಮಾಡ್ತಾ ಇದೆಯಾ?
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.